G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಪಂಚ ನಾಗೇಶ್ ಪಾಟೀಲರ ನಲವತ್ತೆರಡನೇ ಅದ್ದೂರಿ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಮೀಪದ ಅವರಗೋಳ ಗ್ರಾಮದ ಪಾಟೀಲ್ ಮನೆತನದ ನಾಗರಾಜ್ ಪಾಟೀಲ್ ಇವರ ಹುಟ್ಟುಹಬ್ಬವನ್ನ ಅಭಿಮಾನಿ ಬಳಗದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ಮುಖಂಡರಾದ ಇವರು ಪಂಚಾಯಿತಿ ಸದಸ್ಯ ಹಾಗೂ ಪಿಕೆಪಿಎಸ್ ಬ್ಯಾಂಕ್ ಸದಸ್ಯ ಹಾಗೂ ಶಿಕ್ಷಣ ಪ್ರೇಮಿಗಳಾದ ಇವರು ಎಸ್ಡಿಎಂಸಿ ಸದಸ್ಯರು ಕೂಡ ಹೌದು. ಬಹುದಿನದಿಂದ ಗ್ರಾಮದ ಮೇಲೆ ಇಟ್ಟ ಇವರ ಅಪಾರ ಗೌರವ, ಸಮಾಜ ಸೇವೆ, ಗ್ರಾಮದಲ್ಲಿ ನಡೆಯುತ್ತಾ ಬಂದಿರುವಂತಹ ಜಾತ್ರಾ ಮಹೋತ್ಸವ, ರಾಜಕೀಯ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಅಯ್ಯಪ್ಪ ಸ್ವಾಮಿ ಗುರುಗಳು ಹೀಗೆ ಹಲವು ಹತ್ತಾರು ಚಟುವಟಿಕೆಗಳಲ್ಲಿ ತೊಡಗಿದ ಇವರು ಸಮಾಜ ಸೇವೆ ಮಾಡುವಲ್ಲಿ ಗ್ರಾಮಕ್ಕೆ ಮಾದರಿಯಾಗಿದ್ದಾರೆ. ಗ್ರಾಮದಲ್ಲಿ ಯಾವುದೇ ನಾಟಕ, ನೃತ್ಯ, ಹೊಸ ಕಾಮಗಾರಿಗಳಿಗೆ ಹೆಚ್ಚು ಒತ್ತು ಕೊಟ್ಟು ಜನರ ಮನಸ್ಸನ್ನ ಗೆದ್ದ ಏಕೈಕ ಯುವ ನಾಯಕರು ನಾಗರಾಜ್ ಪಾಟೀಲರು. ಇಂದು ಆಚರಿಸಿಕೊಂಡ ಹುಟ್ಟುಹಬ್ಬದಲ್ಲಿ ಗ್ರಾಮದ ಜನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನ ಅಪಾರ ಜನಸ್ತೋಮ ಜೊತೆಗೆ ಹುಟ್ಟುಹಬ್ಬ ಆಚರಿಸಿಕೊಂಡರು. ಯಾವಾಗಲೂ ಜನ ವಿಚಾರಿಸುವುದೇನೆಂದರೆ ಇಷ್ಟೊಂದು ಜನಸ್ತೋಮ ಕೂಡಲು ಕಾರಣವೇನು? ಅವರು ಮಾಡಿದ ಹಗಲಿರುಳು ಶ್ರಮಿಸಿದ ಸಮಾಜ ಸೇವೆಯೇ ಇವರ ಕೀರ್ತಿಗೆ ಕಾರಣ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಅನೇಕ ಯುವಕರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಿರಿಯ ವಯಸ್ಸಿನಲ್ಲೇ ರಾಜಕೀಯಕ್ಕೆ ಕಾಲಿಟ್ಟ ಇವರು ಇದೀಗ ಪಂಚಾಯತ್ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇನ್ನು ಕೃಷಿ ವಿಚಾರದಲ್ಲಿ ಮೇಲುಗೈ ಸಾಧಿಸಿದ್ದಾರೆ. Bureau report Gangadhar Shirgavi, G S five T V Kannada News, Hukkeri.